ಬಾಗೇಪಲ್ಲಿ ತಾಲೂಕಿನ ತಿಮ್ಮಂಪಲ್ಲಿಯಲ್ಲಿ ಹಮ್ಮಿಕೊಂಡಿದ್ದ ಜನಸ್ಪಂದನ ಸಭೆಯಲ್ಲಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನತೆ ನೀಡಿರುವ ಆಶೀರ್ವಾದದಿಂದಾಗಿ ಸತತ 3 ಬಾರಿ ಶಾಸಕನಾಗಿದ್ದು ಜನತೆಯ ಋಣ ತೀರಿಸಲು ಶ್ರಮಿಸುತ್ತಿದ್ದೇನೆ. ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ನನಗೆ ಜನ್ಮ ನೀಡಿದ ಗೂಳೂರು ಹೋಬಳಿಯ ಋಣ ತೀರಿಸುವುದು ನನ್ನ ಕರ್ತವ್ಯವಾಗಿದ್ದು, ಎತ್ತಿನಹೊಳೆ ನೀರು ಗಂಟ್ಲಮಲ್ಲಮ್ಮ ಡ್ಯಾಂ ಮೂಲಕ ಕೆರೆಗಳನ್ನು ತುಂಬಿಸಲಾಗುತ್ತದೆ. ಇದಕ್ಕಾಗಿ ಸುಮಾರು 100 ಕೋಟಿ ರೂಪಾಯಿಗಳ ಖರ್ಚಾಗುತ್ತದೆ ಎಂದರು.
ಈ ಎಲೆಕ್ಷನ್ ಟೈಮಲ್ಲಿ ಜಾಸ್ತಿ ಜನರು ಸೇರಿಸ್ಬಿಡೋದು, ಜನ ತೋರಿಸ್ಬೇಕು ಅಂತ. ಈಗೇನಾದ್ರೂ ಅವಶ್ಯಕತೆ ಇಲ್ಲ. ಈಗ ಜಸ್ಟ್ ಸಮಸ್ಯೆ ಇದ್ದವ್ರು ಬಂದ್ರೆ ಸಾಕು ಅಂತ ನಮ್ಮ ಮುಖಂಡರು ಆಲ್ರೆಡಿ ಒಂದು ಕಿವಿ ಮಾತು ಹೇಳಿದ್ದೆ. ನಮ್ಮ ಇಂಟೆನ್ಷನ್ ಅಂದ್ರೆ ಸಮಸ್ಯೆ ಇರೋ ಕಡಿಮೆ ಜನ ಬಂದ್ರೆ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಅವ್ರ ಜೊತೆಯಲ್ಲಿ ಸುಮ್ಮನೆ ಬಂದ್ರೆ ಅವರು ಇವರು ಜಾಸ್ತಿ ಜನ ಆಗಿ ಯಾರ ಸಮಸ್ಯೆನೂ ಕೇಳಕ್ಕಾಗಲ್ಲ. ಅದಕ್ಕೆ ನಮ್ಮ ಈ ಜನಸ್ಪಂದನ ಕಾರ್ಯಕ್ರಮ ಬಡವರಿಗೋಸ್ಕರ, ಬಡವರ ಕೆಲಸಗಳಿಗೋಸ್ಕರ, ಅವರ ಸಮಸ್ಯೆಗಳಿಗೆ ಮಾತ್ರ ಈ ಜನಸ್ಪಂದನೆ ಹೊರತು ಬೇರೆ ಯಾವ ಉದ್ದೇಶಕ್ಕಾಗಂತ ತಮಗೆ ತಿಳಿದಿರ್ಲಿ ಅಂತ ಒಂದು ಮಾತು ಹೇಳಕ್ಕೆ.
ಬಡವರಿಗೆ ಸೌಲಭ್ಯ ಕಲ್ಪಿಸುವ ಉದ್ದೇಶಕ್ಕಾಗಿ ಜನಸ್ಪಂದನ ಸಭೆಗಳನ್ನು ನಡೆಸುತ್ತಿದ್ದು, ಇಲ್ಲಿ ಹೆಚ್ಚಿನ ಜನರು ಸೇರುವುದಕ್ಕಿಂತ ಮುಖ್ಯವಾಗಿ ಹೆಚ್ಚಿನ ಜನರಿಗೆ ಸ್ಥಳದಲ್ಲಿಯೇ ಸರ್ಕಾರಿ ಸೌಲಭ್ಯ ಕಲ್ಪಿಸುವುದು ಉದ್ದೇಶವಾಗಿದೆ. ಅದಕ್ಕೆ ಪೂರಕವಾಗಿ ಒಂದು ತಿಂಗಳು ಅಧಿಕಾರಿಗಳು ಮತ್ತು ನನ್ನ ಆಪ್ತ ಸಿಬ್ಬಂದಿ ಪ್ರತಿ ಗ್ರಾಮದ ಮನೆ ಮನೆಗೂ ತೆರಳಿ ಫಲಾನುಭವಿಗಳನ್ನು ಪತ್ತೆ ಮಾಡಿ ಅವರಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ನೀಡುತ್ತಿರುವುದು ಸಂತಸ ತಂದಿದೆ. ಸಾರ್ವಜನಿಕರು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸರ್ಕಾರದ ಸೌಲಭ್ಯ ಪಡೆಯಬೇಕು ಎಂದರು. ತಹಸೀಲ್ದಾರ್ ಮನೀಶ್ ಎನ್ ಪತ್ರಿ ಮಾತನಾಡಿ, ಗ್ರಾಮೀಣ ಪ್ರದೇಶಗಳ ಜನರು ಸರ್ಕಾರಿ ಕಚೇರಿಗಳಿಗೆ ಅನಗತ್ಯವಾಗಿ ಅಲೆಯುವುದನ್ನು ತಪ್ಪಿಸಲು ಮತ್ತು ಮಧ್ಯವರ್ತಿಗಳ ಹಾವಳಿ ತಡೆಯಲು ಉದ್ದೇಶದಿಂದ ಶಾಸಕರ ನಿರ್ದೇಶನದಂತೆ ಜನಸ್ಪಂದನ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರಲಾಗುತ್ತಿದೆ. ಇದಕ್ಕೆ ಪೂರಕವಾಗಿ ಅಧಿಕಾರಿ ಮತ್ತು ಸಿಬ್ಬಂದಿ ಒಂದು ತಿಂಗಳು ಗ್ರಾಮ ಪಂಚಾಯಿತಿ ಮಟ್ಟದ ಎಲ್ಲ ಗ್ರಾಮಗಳ ಮನೆಗಳಿಗೆ ಹೋಗಿ ಫಲಾನುಭವಿಗಳನ್ನು ಗುರುತಿಸುವುದು ವಿಶೇಷ ಎಂದರು.
ನಾವು ಜಿಲ್ಲಾಧಿಕಾರಿಗಳ ಆದೇಶವನ್ನು ತಗೊಂಡು ಬಂದಿದ್ದೀವಿ. ಇವತ್ತು ನಾವು ಕೊತ್ತಕೋಟೆ ಗ್ರಾಮದ ಸರ್ವೆ ನಂಬರ್ 36ರಲ್ಲಿ 3 ಎಕರೆ ಆಶ್ರಯಕ್ಕೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಚಂಚುರಾಯನಪಲ್ಲಿ ಗ್ರಾಮದ ಸರ್ವೆ ನಂಬರ್ 26ರಲ್ಲಿ 1 ಎಕರೆ ಹಾಗೂ ಗುಟ್ಪಾಳ್ಯ ಗ್ರಾಮದ ಸರ್ವೆ ನಂಬರ್ 150ರಲ್ಲಿ 4 ಎಕರೆ ಇಷ್ಟು ನಾವು ಆಶ್ರಯಕ್ಕೆ ಇವತ್ತು ನೇರವಾಗಿ ಮಂಜೂರಾತಿ ಪತ್ರವನ್ನು ಜೊತೆಗೆ ಪಾಣಿ ಕೂಡ ಕೊಡ್ತಾ ಇದ್ದೀವಿ. ಅದೇ ರೀತಿ ಸ್ಮಶಾನಕ್ಕೆ ಬಂದಾಗ ಚಂಚುರಾಯನಪಲ್ಲಿ ಗ್ರಾಮದ ಸರ್ವೆ ನಂಬರ್ 29ರಲ್ಲಿ 30 ಗುಂಟೆ, ಅದೇ ರೀತಿ ಕಾವಲಗಂಗಾ ದಿನ್ನೆ ಅದರಲ್ಲಿ ಸರ್ವೆ ನಂಬರ್ 10ರಲ್ಲಿ 1 ಎಕರೆ. ಅದಕ್ಕೆಲ್ಲ ನಾವು ನೇರವಾಗಿ ನಿಮಗೆ ಸ್ಪಂದಿಸಿ ನಾವು ನಿಮಗೆ ಅಂತದಕ್ಕೆ ಪರಿಹಾರ ಡೈರೆಕ್ಟ್ ಆಗಿ ಕೊಡ್ತೀವಿ.
ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಸಕ ಸುಬ್ಬಾರೆಡ್ಡಿ ಕಂದಾಯ ಇಲಾಖೆ ಮೂಲಕ 410 ಪಿಂಚಣಿ, ಪೋಡಿಮುಕ್ತ 150, ಪಾವತಿ ವರ್ಷ 200, ಆಶ್ರಯ ಮನೆಗಳಿಗೆ 5 ಎಕರೆ ಜಮೀನು, ಸ್ಮಶಾನಗಳಿಗೆ 4 ಹಳ್ಳಿಗಳಿಗೆ ಜಮೀನು, ಆರ್ಡಿಪಿಆರ್ ಮೂಲಕ 170 ಮಹಿಳೆಯರಿಗೆ 22.25 ಲಕ್ಷ ಸಾಲ ಸೌಲಭ್ಯ, ಪಿಎಂಎವೈ ಮನೆಗಳಿಗೆ ಮಂಜೂರಾತಿ ಆದೇಶ ಪತ್ರ, ನರೇಗಾ ಯೋಜನೆಯಲ್ಲಿ 160 ಜನರಿಗೆ, ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಮೂಲಕ 110 ಜನರಿಗೆ ಹೊಲಿಗೆ ಯಂತ್ರ, ಬಡಿಗೆ, ಕೋಲುಮೆ, ಮಡಿವಾಳ, ಕ್ಷೌರಿಕ, ಗಾರೆ, ಕಲ್ಲು ಕುಟುಕರಿಗೆ ಸುಧಾರಿತ ಉಪಕರಣಗಳ ವಿತರಣೆ ಮಾಡಿದ್ರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸುಮಾರು 130 ಜನರು ತಮ್ಮ ಗ್ರಾಮಗಳು ಮತ್ತು ವೈಯಕ್ತಿಕ ವಿವಿಧ ಸಮಸ್ಯೆಗಳ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿದ್ದು, ಕೆಲವನ್ನ ಸ್ಥಳದಲ್ಲಿಯೇ ಅಧಿಕಾರಿಗಳ ಮೂಲಕ ಪರಿಹಾರ ನೀಡಲಾಗಿದ್ದು, ಉಳಿದನ್ನ ಸಮಯ ಮಿತಿಯೊಳಗೆ ಪರಿಹಾರ ನೀಡಬೇಕು ಎಂದು ಸೂಚಿಸಿದರು. Ganesh R, CTV news, Bagepalli.